Hi friends, ಎಲ್ರಿಗೂ ನಮಸ್ಕಾರ.
Hi friends,
Welcome to my YouTube channel. ಇವತ್ತು ಬಂದ್ಬಿಟ್ಟು ನಾವು ನಮ್ಮ ಹೊಲದಲ್ಲಿ ಪಾರ್ಟಿ ಮಾಡ್ತಾ ಇದ್ದೀವಿ. ನಾವು ಮೂರು ಜನ ಸೇರಿ ಇವಾಗ ಮಾಡ್ತಾ ಇದ್ದೀವಿ. ಸ್ಮಯ ಕೂಡ ಇದ್ದಾಳೆ, ಸಮರ್ಥನೂ ಇದ್ದಾನೆ, ಅವನು ಆಟ ಆಡೋಕೆ ಹೋಗಿದ್ದಾನೆ. ಏನೇನು ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇದು ಬಂದುಬಿಟ್ಟು ಒಂದೆರಡು ದಿನದ ಹಿಂದಿನ ವಿಡಿಯೋ ಫ್ರೆಂಡ್ಸ್. ನಾವು ನಮ್ಮ ಮಹೇಶ ಇದ್ದಾನಲ್ಪ, ಅವ್ರ ಹೊಲದಲ್ಲಿ ಪಾರ್ಟಿನ ಮಾಡಿರುವಂಥದ್ದು. ಪೂಜಾ ಕೂಡ ಹಾಸ್ಟೆಲಲ್ಲಿ ಇದ್ಲು, ಅವಳು ಕೂಡ ಬಂದ್ಲು ಮರುದಿನ. ಇದು ನಾನು ಮಹೇಶ ಹೋಗಿ ಗಿಡಗಳನ್ನೆಲ್ಲ ಕಿತ್ತು ಲೆವೆಲ್ ಮಾಡಿ ಬಂದಿದ್ವಿ. ಅಂದರೆ ಹೆಂಟೆಗಳಿರುತ್ತಲ್ವ ಮಣ್ಣಿಂದು, ಅದನ್ನೆಲ್ಲ ಲೆವೆಲ್ ಮಾಡಿ ಕ್ಲೀನಾಗಿ ಒಂದು ಸಲ ಕಸ ಗುಡಿಸಿ ಈ ರೀತಿಯಾಗಿ ನೀರನ್ನು ಹೊಡೆದು ನಾವು ಲೆವೆಲ್ ಮಾಡಿರುವಂಥದ್ದು. ಈ ಪಾರ್ಟಿಗೆ ಇಂಟ್ರೆಸ್ಟ್ ಜಾಸ್ತಿ ಬಂದಿರೋದು ನಮ್ಮ ಮಹೇಶಗೆ, ಅವನೇ ಕೂಡ ಎಲ್ಲ ಕೆಲಸ ಮಾಡಿರುವಂಥದ್ದು. ಹಾಗೆಯೇ ಇದು ಬಂದುಬಿಟ್ಟು ಪಾರ್ಟಿ ದಿನ ನೋಡ್ತಾ ಇರ್ಬೋದು, ಪಾತ್ರೆಗಳನ್ನೆಲ್ಲ ತಂದು ಯಾವ ರೀತಿ ಇಟ್ಕೊಂಡಿದ್ದೀವಿ ಅಂತ ಹೇಳಿಬಿಟ್ಟು. ಹಾಗೆಯೇ ಬಿರಿಯಾನಿ ಮಾಡೋದಕ್ಕೆ ಮಸಾಲೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಮೊದಲಿಗೆ ನಾವು ಒಲೆನ ಮಾಡ್ಕೊಂಡ್ಬಿಡೋಣ. ಒಲೆ ಕೂಡ ಹಿಂದಿನ ದಿನವೇ ಬಂದು ಮಾಡಿ ಇಟ್ಟು ಹೋಗಿದ್ವಿ. ಇವಾಗ ನಾನು ಒಲೆನ ಹಾಕ್ಕೊಳ್ತಾ ಇದ್ವಲ್ವ, ಒಲೆನ ಹಾಕ್ಕೊಂಡಿದ್ದಾಗಿದ್ಮೇಲೆ ಒಲೆ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರಂಗೋಲಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರಂಗೋಲಿನ ಹಾಕ್ಕೊಂಡು ಅರ್ಶಿನ ಕುಂಕುಮನ ಹಚ್ಕೊಂಡು ಮೊದಲಿಗೆ ಒಲೆಗೆ ಪೂಜೆ ಮಾಡ್ಕೊಂಡ್ಬಿಡೋಣ. ನಾವು ಯಾವುದೇ ಪ್ರೋಗ್ರಾಮ್ ಆಗಿರಬಹುದು, ಅಡುಗೆ ಮಾಡೋ ಮೊದಲು ಒಲೆಗೆ ಪೂಜೆ ಮಾಡೇ ಮಾಡ್ತೀವಲ್ವ, ಅದಕ್ಕೋಸ್ಕರ ನಾನು ನಮ್ಮ ಪಾರ್ಟಿ ಕೂಡ ತುಂಬಾ ಚೆನ್ನಾಗಾಗಬೇಕು, ಅಡುಗೆ ಕೂಡ ತುಂಬಾ ಚೆನ್ನಾಗಾಗಬೇಕು ಅಂತ ಹೇಳಿಬಿಟ್ಟು ಒಲೆಗೆ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಎಲ್ಲರೂ ಕೂಡ ನಮಸ್ಕಾರ ಮಾಡಿದ್ವಿ. ಇವಾಗ ಪಾರ್ಟಿ ಕೆಲಸ ಸ್ಟಾರ್ಟ್ ಫ್ರೆಂಡ್ಸ್. ಮೊದಲಿಗೆ ನಾವು ಪಾತ್ರೆಗೆಲ್ಲ ಎಣ್ಣೆ ಹಚ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ನಾವು ಎಣ್ಣೆನ ಹಚ್ಕೊಳ್ಳೋದ್ರಿಂದ ಪಾತ್ರೆ ಕಪ್ಪಗಾಗೋದಿಲ್ಲ. ಅದರಲ್ಲೂ ನಾವು ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದೀವಲ್ವ, ಇದರಿಂದ ಪಾತ್ರೆ ಫುಲ್ ಕಪ್ಪಾಗಿಬಿಡತ್ತೆ, ತೊಳೆಯೋದಕ್ಕೂ ಕೂಡ ಆಗೋದಿಲ್ಲ, ಕತ್ತಲೆ ಆಗಿಬಿಡತ್ತಲ್ವ ಪಾರ್ಟಿ ಮುಗಿಯೋ ತನಕ. ಅದಕ್ಕೋಸ್ಕರ ನಾವು ಎಣ್ಣೆನ ಹಚ್ಕೊಳ್ತಾ ಇದ್ದೀವಿ, ಬೇಗ ತೊಳೆಯೋದಕ್ಕಾಗಬೇಕು ಅಂತ ಹೇಳಿಬಿಟ್ಟು. ಯಾರಾದರೂ ಇದು ಗೊತ್ತಿಲ್ಲದೆ ಇದ್ದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಬೇಗನೆ ಪಾತ್ರೆನ ತೊಳಿಬಹುದು ನಾವು ಈ ರೀತಿಯಾಗಿ ಎಣ್ಣೆನ ಹಚ್ಕೊಳ್ಳೋದ್ರಿಂದ. ಹಾಗೆಯೇ ಒಲೆ ಕೂಡ ಹಚ್ಕೊಂಡಿದ್ದೀವಿ. ಇವಾಗ ಅಕ್ಕಿಯನ್ನು ಅಳತೆ ಮಾಡ್ಕೊಳ್ತಾ ಇದ್ದೀವಿ. ನಾವಿವತ್ತು ಒಂದು ಕೆ ಜಿ ಅಕ್ಕಿಯನ್ನು ಯೂಸ್ ಮಾಡ್ತಾ ಇದ್ದೀವಿ. ನಮಗೆ ಮೂರು ಜನಕ್ಕೆ ಇದು ಸ್ವಲ್ಪ ಜಾಸ್ತಿನೇ ಆಯಿತು. ಮೂರು ಗ್ಲಾಸ್ ಆಗುವಷ್ಟು ಅಕ್ಕಿಗೆ ಆರು ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿ ಮಾಡಲು ಇಟ್ಕೊಂಡಿದ್ದೀನಿ ಮೊದಲಿಗೆ ನಾನು. ನೋಡ್ತಾ ಇರ್ಬೋದು, ಆರು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನಾನು ಒಲೆ ಮೇಲೆ ಇಟ್ಕೊಂಡು ನೀರು ಬಿಸಿ ಮಾಡಲು ಇಟ್ಕೊಂಡಿದ್ದೀನಿ.
ಮಕ್ಕಳಿಗೆಲ್ರಿಗೂ ಕೂಡ ತುಂಬಾ ಖುಷಿ ಆಗಿಬಿಟ್ಟಿತ್ತು. ಈ ರೀತಿಯಾಗಿ ನಾವು ಫಸ್ಟ್ ಟೈಮ್ ಪಾರ್ಟಿ ಮಾಡ್ತಾ ಇರೋದು. ನಮಗೆ ತುಂಬ ಆಸೆ ಇತ್ತು ಈ ರೀತಿಯಾಗಿ ಮಾಡಬೇಕಂತ ಹೇಳಿಬಿಟ್ಟು. ಆದರೆ ಮನೆಯಲ್ಲೆಲ್ಲ ಒಪ್ಪಬೇಕಲ್ವ, ಬೆಂಕಿ ಹಾಕೋದು ಹೊರಗಡೆ ಅಂದ್ರೆಲ್ಲ ಸ್ವಲ್ಪ ಹೆದರುತ್ತಾರೆ, ಯಾಕಂದರೆ ಸುತ್ತಲೂ ಕೂಡ ಬೆಳೆಗಳಿರುತ್ತಲ್ವ, ಅದಕ್ಕೋಸ್ಕರ. ಇದು ರೆಡಿ ಆಗೋದ್ರೊಳಗೆ ನಾವು ಕಬಾಬ್ ಮಸಾಲಾನ ಹಾಕ್ಕೊಂಡ್ಬಿಡೋಣ. ಕಬಾಬ್ ಮಸಾಲಾನ ಹಾಕಿ ನಾವು ಸೈಡಿಗೆ ಎತ್ತಿಟ್ಕೊಂಡ್ರೆ ಬಿರಿಯಾನಿ ಆಗೋ ತನಕ ಇದು ಮ್ಯಾರಿನೇಟಲ್ಲಿದ್ದರೆ ತುಂಬಾ ಚೆನ್ನಾಗಿ ಜ್ಯೂಸಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಮೊದಲಿಗೆ ಕಬಾಬಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಚಿಕನನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕಾರ್ನ್ಫ್ಲವರು ಹಾಗೆಯೇ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲಿಂಬು ರಸ, ಅಚ್ಕಾರದ ಪುಡಿ, ಹಾಗೆಯೇ ಮೊಟ್ಟೆ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಬಾಬ್ ಮಸಾಲ ರೆಡಿಯಾಗುತ್ತೆ. ನಾವು ಇನ್ಸ್ಟಂಟ್ ಕಬಾಬ್ ಪೌಡರ್ನ ತರಬೇಕಂತ ಹೇಳಿಬಿಟ್ಟು ಇದ್ವಿ, ಆದರೆ ಕಬಾಬ್ ಪೌಡರ್ ಎಲ್ಲೂ ಕೂಡ ಸಿಕ್ಕಿಲ್ಲ ನಮ್ಮೂರಲ್ಲಿ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಈ ರೀತಿಯಾಗಿ ಮಾಡೋದು ಜಾಸ್ತಿ ಅಲ್ವಾ, ಅದಕ್ಕೆ ಮನೆಯಲ್ಲಿರೋ ಕಾರ್ನ್ಫ್ಲವರು ಹಾಗೆಯೇ ಮೈದಾ ಹಿಟ್ಟನ್ನು ತೆಗೆದುಕೊಂಡು ಹೋಗಿ ಕಬಾಬ್ನ ಮಾಡ್ತಿರೋವಂಥದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಕಲರ್ ಹಾಕಿದರೆ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನಾವು ಕಲರೇನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ, ಅಷ್ಟು ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಹಾಗೆಯೇ ನಿಮಗೂ ಕೂಡ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಮೊದಲನೇ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಹಿಂದೆನೂ ವಿಡಿಯೋಗಳನ್ನು ಹಾಕಿದ್ದೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಹಾಗೆಯೇ ಯಾರೆಲ್ಲ ಮೊದಲ ಬಾರಿಗೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆಯೇ ಪಕ್ಕದಲ್ಲೇ ಬರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಹುಬೇಗನೆ ದೊರೆಯುತ್ತದೆ. ಇದರಿಂದ ನೀವು ಸುಲಭವಾಗಿ ನನ್ನ ವಿಡಿಯೋಗಳನ್ನು ನೋಡಬಹುದು. ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು ಫ್ರೆಂಡ್ಸ್ ನಮಗೆ. ತುಂಬ ದಿನಗಳ ಕನಸು ಅಂತ ಕೂಡ ಹೇಳಬಹುದು ಈ ರೀತಿಯಾಗಿ ಪಾರ್ಟಿ ಮಾಡಬೇಕು ಅನ್ನೋದು. ಹಾಗೆಯೇ ನಮ್ಮ ಮನೆಯವರೆಲ್ಲ ಕೂಡ ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಸ್ವಲ್ಪ ಜಾಸ್ತಿನೇ ಚಿಕನನ್ನು ತರಿಸಿದ್ವಿ. ಜಾಸ್ತಿ ಅಂದರೆ ಒಂದು ಎರಡು ಕೆ ಜಿ ಅಷ್ಟೇ ಫ್ರೆಂಡ್ಸ್ ನಾವು. ಹಾಗೆಯೇ ನಾವು ಈ ಪಾರ್ಟಿ ಮಾಡೋದಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿರಬಹುದು ಅನ್ನೋದು ನಿಮಗೇನಾದರೂ ಗೆಸ್ ಮಾಡೋಕ್ಕೆ ಸಾಧ್ಯ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ಯಾರಾದರೂ ಕರೆಕ್ಟಾಗಿದ್ದು ಆನ್ಸರ್ ಮಾಡಿದರೆ ನಾನು ಹೇಳ್ತೀನಿ ಎಷ್ಟು ಖರ್ಚು ಮಾಡಿದ್ವಿ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ. ಮ್ಯಾರಿನೇಟ್ ಆಗಿದ್ಮೇಲೆ ಅದನ್ನು ಸೈಡಿಗೆ ಇಟ್ಟು ಇವಾಗ ಬಿರಿಯಾನಿ ಮಾಡೋದಕ್ಕೆ ಬಂದಿದ್ದೀನಿ. ಮೊದಲಿಗೆ ಪಾತ್ರೆಗೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆಗಿದ್ಮೇಲೆ ಗರಂ ಮಸಾಲ ಐಟಮ್ ಇರುತ್ತಲ್ವ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಕಾಳು, ಫ್ಲವರು, ಪಲಾವ್ ಎಲ್ಲ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಆಗಿದ್ಮೇಲೆ ನಾನು ಈರುಳ್ಳಿಯನ್ನು ಹಾಕ್ಕೊಂಡು, ಸಾರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಕೂಡ ಫ್ರೈ ಆಗಿದ್ಮೇಲೆ ಉದ್ದಕ್ಕೆ ಹೆಚ್ಚಿಟ್ಟಿರುವಂಥ ಹಸಿಮೆಣಸು ಹಾಗೆಯೇ ಈರುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಹಸ್ ಸಾರಿ ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ.
ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ನಾನು ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಒಂದು ಅರ್ಧ ಪರ್ಸೆಂಟ್ ಕುಕ್ ಆಗಿದ್ದರೆ ಸಾಕು. ಅಲ್ಲಿಗಂಟ ಅದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಣ್ಣೆಯಲ್ಲಿ ಚಿಕನ್ನು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಹಾಗೆಯೇ ಚಿಕನ್ ಕೂಡ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ನೋಡಿಕೊಂಡು ನೀವು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಇವಾಗ ನಾನು ಚಿಕನ್ ಕೂಡ ಫ್ರೈ ಆಗಿದ್ಮೇಲೆ ಅದಕ್ಕೆ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರು ಕಪ್ ಆಗುವಷ್ಟು ಸಾರಿ ಮೂರು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ಚಿಕನ್ ಕೂಡ ಸ್ವಲ್ಪ ನೀರು ಬಿಟ್ಟಿದೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅಕ್ಕಿ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದ್ಮೇಲೆ ನಾನು ಕಬಾಬ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ, ಸಾರಿ ಬಿರಿಯಾನಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ, ಅದನ್ನು ತೋರಿಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿಕೊಂಡು ನೀವು ಉಪ್ಪನ್ನು ಕೂಡ ಹಾಕ್ಕೊಳ್ಬಹುದು. ಇವಾಗ ಅಕ್ಕಿ ಚೆನ್ನಾಗಿ ಮಿಕ್ಸ್ ಆಗಿದ್ಮೇಲೆ ನಾನು ಬಿರಿಯಾನಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದು ಜಾಸ್ತಿ ಏನಲ್ಲ ಫ್ರೆಂಡ್ಸ್, ಇದು ಹತ್ತತ್ತು ರೂಪಾಯಿ ಎರಡು ಪ್ಯಾಕೆಟ್ ಹಾಕಿದ್ದೀನಿ ನಾನಿಲ್ಲಿ. ನಾವು ಮಸಾಲೆನ ರುಬ್ಬಿ ಬಿರಿಯಾನಿನ ಮಾಡೋಣ ಅಂತ ಇದ್ವಿ, ಆದರೆ ಕರೆಂಟ್ ಇರಲಿಲ್ಲ. ಅದಕ್ಕೋಸ್ಕರ ಬಿರಿಯಾನಿ ಪುಡಿನ ಹಾಕಿ ನಾವು ಬಿರಿಯಾನಿನ ಮಾಡಿದ್ವಿ. ಹಾಗೆಯೇ ಮನೆ ಮನೆಯಿಂದ ಯಾವುದೋ ಐಟಮ್ ನಾವು ರೆಡಿ ಮಾಡ್ಕೊಂಡು ಹೋಗಬಾರ್ದು ಅನ್ನೋಕ್ಕೋಸ್ಕರ ಇನ್ಸ್ಟಂಟಾಗಿ ನಾವು ಅಲ್ಲೇ ಹೇಗೆ ಮಾಡ್ಬೋದು ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಟ್ರೈ ಮಾಡಿದ್ವಿ. ತುಂಬಾ ಸಖತ್ತಾಗಿ ಬಂದಿತ್ತು. ಯಾರಾದರೂ ಟ್ರೈ ಮಾಡದಿದ್ರೆ ಪ್ಲೀಸ್ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ನಾವು ಕುಕ್ಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ನೀರಿನ ಪ್ರಮಾಣನ ಕಡಿಮೆನ ಮಾಡಿದ್ರೆ ತುಂಬಾ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಆದರೆ ನಾವು ಈ ಓಪನ್ ಪಾತ್ರೆಯಲ್ಲಿ ಮಾಡೋದ್ರಿಂದ ನೀರು ಕರೆಕ್ಟ್ ಕ್ವಾಂಟಿಟಿಯಲ್ಲೇ ಇರಬೇಕಾಗತ್ತೆ. ಇದರಿಂದ ಚೆನ್ನಾಗಿ ಕುಕ್ ಆಗುತ್ತೆ. ಹಾಗೆಯೇ ಆಮೇಲೆ ದಮ್ ಕಟ್ಟೋದ್ರಿಂದ ಹುಡಿ ಹುಡಿಯಾಗಿ ಬರುತ್ತೆ, ಅಂದರೆ ಉದುರುದ್ರಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ಇವಾಗ ನೀರನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೇಲಿಂದ ನಾನು ಒಂದು ಲಿಂಬು ಹಣ್ಣನ್ನು ರಸ ಹಿರ್ ಹಿಂಡ್ಕೊಳ್ತಾ ಇದ್ದೀನಿ. ಹಿಂಡ್ಕೊಂಡು ನಾನು ಉಪ್ಪು ಖಾರನೆಲ್ಲ ಚೆಕ್ ಮಾಡ್ಕೊಳ್ತೀನಿ. ನಿಮಗೇನಾದರೂ ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಹಾಕ್ಕೊಳ್ಬೋದು, ಹಾಗೆಯೇ ಖಾರ ಕೂಡ ಕಡಿಮೆ ಇದ್ದರೆ ಖಾರನ ಕೂಡ ಹಾಕ್ಕೊಳ್ಬೋದು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ.
ಫ್ರೆಂಡ್ಸ್, ಈಗ ಅಲ್ಲಿ ಪಾರ್ಟಿ ಮಾಡೋ ಜಾಗದಲ್ಲಿ ನಮ್ಮ ಮಕ್ಕಳ ಹತ್ರ ಹೋಗೋಣ ಬನ್ನಿ ಫ್ರೆಂಡ್ಸ್.
ನೇಚರ್ ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಹೋದಾಗ ನಾಲ್ಕೂವರೆ ಹಿಂಗೆ ಹೋಗಿದ್ವಿ. ಆವಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಇಷ್ಟು ಬೇಗ ಯಾಕಪ್ಪ ಬಂದ್ವಿ ಅನ್ನಿಸ್ತು. ಆದರೆ ನಾವೆಲ್ಲ ಕೆಲಸ ಮುಗಿಸೋದ್ರೊಳಗೆ ಸಂಜೆನೇ ಆಗಿಬಿಟ್ಟಿತ್ತು. ನೋಡ್ತಾ ಇರ್ಬೋದು.
ಸುತ್ತಲೂ ಕೂಡ ನಮಗೆ ಶೇಂಗಾ ಬೆಳೆನೇ ಇತ್ತು ಫ್ರೆಂಡ್ಸ್. ಶೇಂಗಾ ಬೆಳೆ ಆಗಿದ್ಮೇಲೆ ಅವರು ಹತ್ತಿಯನ್ನು ಹಾಕಿದ್ರಲ್ವ, ಆ ಹತ್ತಿ ಹಾಕಿರೋವಂಥ ಜಾಗದಲ್ಲಿ ನಾವು ಕ್ಲೀನ್ ಮಾಡ್ಕೊಂಡು ಪಾರ್ಟಿ ಮಾಡ್ತಿರುವಂಥದ್ದು. ನೇಚರ್ ಮಾತ್ರ ಸಖತ್ತಾಗಿತ್ತು. ಸಂಜೆ ಆಗ್ತಾ ಆಗ್ತಾ ಬಂದಂಗೆ ಇನ್ನೂ ಖುಷಿ ಜಾಸ್ತಿ ಆಗ್ತಿತ್ತು. ಅಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ಪಾರ್ಟಿ ಮಾಡದೇ ಇದ್ದರೆ ನಮ್ಮ ಥರನೇ ಇಷ್ಟು ವರ್ಷ ನೀವು ಪಾರ್ಟಿನ ಮಾಡೋದು ಹೇಗಂತ ಗೊತ್ತಿಲ್ಲದೆ ಇದ್ದರೆ ಪ್ಲೀಸ್ ಒಮ್ಮೆ ನೀವು ಕೂಡ ಫ್ರೆಂಡ್ ಆಗಿರ್ಬೋದು ಅಥವಾ ಫ್ಯಾಮಿಲಿಯೊಂದಿಗೆ ಪಾರ್ಟಿಯನ್ನು ಮಾಡಿ, ಸಖತ್ತಾಗಿರತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗತ್ತೆ. ನಮ್ಮ ಸ್ಮಯ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ಲು. ನೋಡ್ತಾ ಇರ್ಬೋದು, ನಾವು ಬಿರಿಯಾನಿನ ಮಾಡೋದಕ್ಕೆ ಇಟ್ಕೊಂಡು ಮಾತಾಡ್ತಾ ಕೂತಿದ್ವಿ. ಐಟಮ್ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ನೋಡ್ತಾ ಇರ್ಬೋದು. ಬಿರಿಯಾನಿ ಕೂಡ ಕುದೀತಾ ಇದೆ. ನಾನು ರಿಂಗ್ ಲೈಟ್ ತಂದಿದ್ದೆ, ಬಟ್ ಅದಕ್ಕೆ ಚಾರ್ಜರ್ ಇರಲಿಲ್ಲ. ಹಾಗೆಯೇ ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಎಷ್ಟು ಸಖತ್ತಾಗಿತ್ತಂದರೆ ಸಂಜೆ ಆದ ಕೂಡಲೇ ಹಕ್ಕಿ ಸೌಂಡು ಎಲ್ಲ ಕೇಳ್ತಾ ಇತ್ತು. ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು. ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬಿರಿಯಾನಿ ಚೆನ್ನಾಗಿ ಕುದೀತಾ ಇದೆ. ಒಂದು ಮುಕ್ಕಾಲು ಪರ್ಸೆಂಟ್ ಇದು ಕುಕ್ ಆಗಿದೆ. ಈ ಟೈಮಲ್ಲಿ ನಾನು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಪ್ಲೀಸ್ ಒಮ್ಮೆ ಟ್ರೈ ಮಾಡಿ, ನೀವು ಮನೇಲಿ ಕೂಡ ಈ ರೀತಿಯಾಗಿ ಟ್ರೈ ಮಾಡ್ಬೋದು, ಸಖತ್ತಾಗಿರುತ್ತೆ.
ಕೂತಾರ ನೋಡಿ ಫ್ರೆಂಡ್ಸ್, ಪಾರ್ಟಿ ಮಾಡಬಿಟ್ಟು ಇಲ್ಲಿ ಬಂದು ಮಕ್ಕೊಂಡ್ರ ಆತು ಏನು.
ಸ್ಮಯ ಒಬ್ಬಳೇ ಚಿಕ್ಕವಳಿದ್ಲಲ್ವ, ಸ್ಮ ಸಮರ್ಥನ ಮನೆಗೆ ಕಳಿಸಿದ್ವಿ. ಅವನು ಕಿಲಾಡಿ ಮಾಡ್ತಾ ಇರ್ತಾನೆ, ಬೆಂಕಿಯನ್ನೆಲ್ಲ ಎಲ್ಲಾದರೂ ತೊಗೊಂಡೋಗಿ ಹಚ್ಬಿಡ್ತಾನೆ ಅನ್ನೋ ಭಯಕ್ಕೆ ಮನೆಗೆ ಕಳಿಸಿದ್ವಿ. ಅವನು ಮನೇಲೇ ಆಟ ಆಡ್ತಾ ಇದ್ದ. ಸ್ಮಯ ಜೊತೆಗೆ ನಾವು ಕೂಡ ಆಟ ಆಡ್ಕೋತಾ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಬಿರಿಯಾನಿನ ಆಗಾಗ ಕೈ ಆಡಿಸ್ಕೊಳ್ತಾ ನೋಡ್ತಾ ಇದ್ದೆ. ಇನ್ನೂ ಒಂದು ಅರ್ಧ ಪರ್ಸೆಂಟ್ ಕುಕ್ ಆಗಬೇಕು, ಇನ್ನೂ ಸ್ವಲ್ಪ, ಅಂದರೆ ಮುಕ್ಕಾಲು ಪರ್ಸೆಂಟ್ ಆಗಿದೆ. ಇನ್ನು ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಆಗಲಿ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಅದು ರೆಡಿ ಆಗಿದ್ಮೇಲೆ ನೀರೊಂದು ಮುಕ್ಕಾಲು ಪರ್ಸೆಂಟ್ ಕುದ್ದಿದ ಮೇಲೆ ನಾವು ಅದನ್ನು ಮುಚ್ಚಿ ಒಂದು ದಪ್ಪ ಕಲ್ಲೇನಾದರೂ ಅದ್ರ ಮೇಲೆ ಇಟ್ಟು ದಮ್ ಕಟ್ಟಿದರೆ ಆಯಿತು. ಕೆಳಗಡೆ ಬೆಂಕಿನ ಹಚ್ಚಬಾರ್ದು, ಫುಲ್ ಕೆಂಡ ಇರುತ್ತಲ್ವ, ಬೆಂಕಿ ಹಚ್ಚಿರೋ ಕಟ್ಟಿಗೆ ಕೆಂಡ ಇರುತ್ತಲ್ವ, ಅದರಿಂದನೇ ಅದು ದಮ್ ಕಟ್ಟಿ ತುಂಬಾ ಚೆನ್ನಾಗಿ ಉದ್ರುದ್ರಾಗಿ ರೆಡಿ ಆಗುತ್ತೆ ಬಿರಿಯಾನಿ. ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿತ್ತು. ಯಾರಾದರೂ ಟ್ರೈ ಮಾಡದಿದ್ರೆ ಪ್ಲೀಸ್ ಒಮ್ಮೆ ಟ್ರೈ ಮಾಡಿ. ಈ ರೀತಿಯಾಗಿ ಬಿರಿಯಾನಿ ಸಖತ್ತಾಗಿ ಬರುತ್ತೆ. ಹಾಗೆಯೇ ನಾವು ಕೂಡ ಎಂಜಾಯ್ ಮಾಡ್ತಾ ಇದ್ದೀವಿ. ಹಾಗೆಯೇ ಕೆಲವೊಬ್ಬರು ಯೂಟ್ಯೂಬ್ ಚಾನಲಲ್ಲಿ ಪಾರ್ಟಿ ಮಾಡಿರೋ ವಿಡಿಯೋಸ್ನೆಲ್ಲ ಹಾಕ್ತಾರಲ್ವ, ಅದ್ರ ಬಗ್ಗೆನೇ ಕೂತು ಮಾತಾಡ್ತಾ ಇದ್ವಿ. ಹಾಗೆಯೇ ಕೆಲವೊಬ್ಬರು ಸ್ಮಶಾನದಲ್ಲೆಲ್ಲ ಕೂತು ಊಟ ಮಾಡೋ ಚಾಲೆಂಜಿಂಗ್ ಎಲ್ಲ ತಗೋತಾರಲ್ವ, ಅದೇ ವಿಷಯ ಮಾತಾಡ್ತಾ ಕೂತಿದ್ವಿ. ನಮಗೂ ಭಯ ಆಗತ್ತೆ, ಹೇಗೋ ಗೊತ್ತಿಲ್ಲ ಸಂಜೆ ಆದ ಕೂಡಲೇ ಅಂತ ಹೇಳಿಬಿಟ್ಟು. ಆದರೂ ನಾವು ಸ್ವಲ್ಪ ಹತ್ತಿರದಲ್ಲೇ ಮನೆಗಳಿರೋದ್ರಿಂದ ಅಷ್ಟೇನು ಅನಿಸೋದಿಲ್ಲ. ಆದರೂ ಕೂಡ ನಾವು ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಹೇಗೆ ಅನುಭವ ಆಗುತ್ತೋ ಏನೋ ಅಂತೆಲ್ಲ ಹೇಳಿ ಮಾತಾಡ್ತಾ ಕೂತಿದ್ವಿ. ಹಾಗೆಯೇ ಸ್ಕೂಲ್ ವಿಷಯ ಆಗಿರ್ಬೋದು, ಹಾಗೆಯೇ ಮನೆ ವಿಷಯ ಎಲ್ಲ ಮಾತಾಡ್ಕೋತಾ ಎಂಜಾಯ್ ಮಾಡ್ಕೋತಾ ಕೂತಿದ್ವಿ. ಎಂಥ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂದರೆ ಫ್ರೆಂಡ್ಸ್, ಹೇಗೆ ದಿನ ಕಳೀತು ಅಂತಲೇ ಗೊತ್ತಾಗಿಲ್ಲ.
ಪಾರ್ಟಿ ಮಾಡಿ ಇನ್ನೂ ಎರಡು ಮೂರು ಹಿಂದಿನ ದಿನನೇ ಯಾವಾಗ ಬರುತ್ತಪ್ಪ. ನಾವು ಮಾಡಿರೋದು ಸಂಡೇ ಆಗಿತ್ತು. ತುಂಬ ದಿನ ಆಯಿತು ಫ್ರೆಂಡ್ಸ್ ನಾನು ವಿಡಿಯೋ ಮಾಡಿ, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾವು ಸುಮ್ಮನೆ ಎಂಜಾಯ್ ಮಾಡ್ತಾ ಕೂತಿದ್ದೀವಿ ಹೀಗೆ ಕಾಮಿಡಿ ಹೇಳ್ಕೋತಾ. ಮನೆ ಅಂದಲ್ಲಿ ಈ ಥರ ಮಾತುಗಳೆಲ್ಲ ಬರುತ್ತೆ ಹೋಗುತ್ತೆ. ಹಾಗೆಯೇ ಎಲ್ಲರೂ ಕೂಡ ಹೀಗೆ ಒಟ್ಟಾಗಿದ್ದರೆ ತುಂಬಾ ಖುಷಿಯಾಗತ್ತೆ. ಹಾಗೆಯೇ ನಮ್ಮ ಫ್ಯಾಮಿಲಿಯಲ್ಲಿ ಹೊರಗಡೆ ಹೋಗಿ, ಮನೆಯಿಂದ ಹೊರಗಡೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಕೂಡ ಬರ್ತಾರೆ. ಮುಂದೊಮ್ಮೆ ನಾನು ಯಾವಾಗಾದರೂ ಹಾಗೆ ಹೋದಾಗ ವಿಡಿಯೋ ಮಾಡಿ ಹಾಕ್ತೀನಿ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಫುಲ್ ಫ್ಯಾಮಿಲಿಯೊಂದಿಗೆ ಟ್ರಿಪ್ನ ಮಾಡಿದ ರೀತಿಯೇ ಆಗುತ್ತೆ. ನಿಮಗೆ ಹೇಗೆ ಅನ್ನಿಸ್ತು ನಮ್ಮ ವಿಡಿಯೋ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ವಿಡಿಯೋ ನೋಡಿ ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಇವಾಗ ಬಿರಿಯಾನಿ ಕೂಡ ಮುಕ್ಕಾಲು ಪರ್ಸೆಂಟ್ ಕುಕ್ ಆಗಿದೆ. ಇದನ್ನು ದಮ್ ಕಟ್ಟಿ ಇಡ್ತಾ ಇದ್ದೀನಿ. ಇವಾಗ ಫ್ರೆಂಡ್ಸ್ ನಾವು ಹೀಗೇನೆ ಸ್ಮಯ ಮಲ್ಕೊ ಮಲ್ಕೊ ಅಂತ ಹೇಳ್ತಾ ಇದ್ಲು, ಅದಕ್ಕೋಸ್ಕರ ಮಲ್ಕೊಂಡು ಆಟ ಆಡ್ತಾ ಇದ್ದೀವಿ. ಅವಳೊಬ್ಬಳೇ ಚಿಕ್ಕವಳಾಗಿರೋದ್ರಿಂದ ಎಲ್ಲರೂ ಬಂದು ಅವಳಿಗೆ ಇದು ಮಾಡ್ತಾರೆ, ನಗಾಡ್ಸೋದಾಗಿರ್ಬೋದು, ಅಳ್ಸೋದಾಗಿರ್ಬೋದು ಎಲ್ಲ ಕೂಡ ಮಾಡ್ತಾರೆ. ಇಲ್ಲಿ ಸದ್ಯಕ್ಕೆ ಚಿಕ್ಕವ್ರು ಅಂದರೆ ಅವಳೇ ಇವಾಗ ನಮ್ಮ ಫ್ಯಾಮಿಲಿಯಲ್ಲಿ. ಅವಳಿಗೆ ಎಲ್ಲರೂ ಕೂಡ ಮುದ್ದು ಮಾಡ್ತಾರೆ. ನೋಡ್ತಾ ಇರ್ಬೋದು, ಅವಳ ಜೊತೆನೇ ಆಟ ಆಡ್ತಾ ಕೂತಿದ್ದೀವಿ ನಾವು. ನಮಗೆ ಇವತ್ತು ಪೂರ್ತಿ ವಿಡಿಯೋ ಮಾಡಿಕೊಟ್ಟಿದ್ದು ನಮ್ಮ ಮಹೇಶ. ಇವನೇ ನಮ್ಮ ಮನೆಯವ್ರ ಮಾವನ ಮಗ ಇವನು. ಹಾಗೆಯೇ ಪೂಜಾ ಅವ್ರ ಅಕ್ಕ, ನಮ್ಮ ಮನೆಯವರ ಮಾವನ ಮಗಳು ಅವಳು. ಸುಳ್ಳು ಸುಳ್ಳು ಹೇಳ್ತಾ ಇದ್ದ ವಿಡಿಯೋ ಸ್ಟಾರ್ಟ್ ಮಾಡಿ ಬಂದಿಲ್ಲ ಅಂತ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ ಅಕ್ಕನ ಚಾನೆಲು, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತೆಲ್ಲ ಚೀರಾಡ್ತಾ ಇದ್ದ. ನಾವೆಲ್ಲ ಈ ರೀತಿ ಕಾಮಿಡಿಯಾಗಿ ಮಾಡ್ತಿರೋದು ನೋಡಿ ಪಕ್ಕದಲ್ಲೆಲ್ಲ ಕೇಳ್ತಾಯಿದ್ರು, ಇವತ್ತೇನು ಸ್ಪೆಷಲು, ಎಲ್ಲರೂ ಇಲ್ಲಿದ್ದೀರಲ್ಲ ಅಂತ ಹೇಳಿಬಿಟ್ಟು. ಇಲ್ಲ ಪಾರ್ಟಿನ ಮಾಡ್ತಿದ್ದೀವಿ ಅಂದ್ಕೂಡಲೇ, ಓ ತುಂಬ ದೊಡ್ಡೋರಾಗ್ಬಿಟ್ರಿ ನೀವು, ಪಾರ್ಟಿ ಎಲ್ಲ ಮಾಡ್ತಾಯಿದ್ದೀರಾ ಅಂತ ಹೇಳಿ ಅವರು ಕೂಡ ಖುಷಿ ಪಡ್ತಾಯಿದ್ರು. ಅವರಿಗೂ ಅನ್ನಿಸ್ತಿತ್ತೋ ಏನೋ ಗೊತ್ತಿಲ್ಲ, ನಾವು ಸು ಇವ್ರ ಜೊತೆಗೆ ಜಾಯಿನ್ ಆಗಬೇಕಂತ ಹೇಳಿ. ನಮಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು. ಅದರಲ್ಲೂ ನಮ್ಮ ಮನೆಯವರೆಲ್ಲ ಊಟಕ್ಕೆ ಬಂದಿದ್ದರೆ ಇನ್ನೂ ಕೂಡ ಖುಷಿ ಆಗ್ತಿತ್ತು. ಆದರೆ ಅವರಿಗೆ ಅವತ್ತೇ ಕೆಲಸ ಬಂದುಬಿಡ್ತು. ಮಧ್ಯಾಹ್ನ ತನಕ ಮನೆಯಲ್ಲೇ ಇದ್ದರು. ನಾವು ಯಾವಾಗ ಪಾರ್ಟಿ ಮಾಡೋದಕ್ಕೆ ಹೊರಟು ಆ ಟೈಮಲ್ಲಿ ಅವ್ರಿಗೆ ಕೆಲಸ ಬಂದಿರೋದ್ರಿಂದ ಅವರು ಕೆಲಸಕ್ಕೆ ಹೋದರು. ಹಾಗೆಯೇ ಜ್ಯೂಸ್ ತೊಗೊಂಡು ಬರ್ತೀನಿ ಅಂದಿದ್ರು, ಜ್ಯೂಸ್ ಕೂಡ ತಂದಿಲ್ಲ ಅವತ್ತು. ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಅವಾಗವಾಗ ವಿಡಿಯೋ ಸ್ಟಾರ್ಟ್ ಮಾಡೋದು, ಹಾಗೆಯೇ ಆಫ್ ಮಾಡೋದು, ಮತ್ತು ಮಾತುಕತೆ ಮಾಡೋದು ಇದನ್ನೇ ಮಾಡ್ತಾಯಿದ್ದೀವಿ. ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ, ನೋಡ್ತಾ ಇರ್ಬೋದು.
ಇವಾಗ ಫ್ರೆಂಡ್ಸ್ ಮಯ ಹಸು ಹಸು ಅಂತ ಅಳ್ತಾ ಇದ್ಲು, ಮತ್ತೇನು ಮನೆಗೆ ಹೋಗೋದು, ಬಿರಿಯಾನಿನೇ ರೆಡಿ ಆಗಿದೆಯಲ್ಲ ಅಂತ ಹೇಳಿಬಿಟ್ಟು, ಹಾಗೆ ಟೇಸ್ಟ್ ನೋಡ್ದಂಗೂ ಕೂಡ ಆಗುತ್ತೆ, ಅವಳಿಗೂ ಕೂಡ ಊಟ ಹಾಕ್ಕೊಡಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದೀವಿ. ನಾನಿನ್ನೂ ತಿಂದಿರಲಿಲ್ಲ, ಹಾಗೆಯೇ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಸ್ಮಯ ಕೂಡ ಊಟ ಮಾಡಿ ಮತ್ತೆ ಆಟ ಮಾಡೋದಕ್ಕೆ ಶುರು ಮಾಡಿದ್ಲು. ಇವಾಗ ಬಿರಿಯಾನಿ ಕೂಡ ರೆಡಿ ಆಗಿತ್ತಲ್ವ, ಕಬಾಬ್ನ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಕಡಾಯಿನ ಇಟ್ಟೋದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿದ್ಮೇಲೆ ನಾವು ಕಬಾಬ್ ಮಿಕ್ಸ್ಚರನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಚಿಕನನ್ನು ಬಿಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಕಬಾಬ್ ಅಂತೂ. ಅದರಲ್ಲಿ ನಮ್ಮ ಮಹೇಶ ಮೂರು ಜನ ಸೇರಿ ಮಾಡಿರೋದ್ರಿಂದ ಮೂರು ಲೆಗ್ ಪೀಸ್ ಹಾಕ್ಕೊಂಡು ಬಂದಿದ್ದ, ಅದು ಕೂಡ ತುಂಬಾ ಚೆನ್ನಾಗಿ ಬೆಂದಿತ್ತು, ತುಂಬಾ ಚೆನ್ನಾಗಾಗಿತ್ತು. ಆ ಪಾರ್ಟಿನ ಇವಾಗ ಕೂಡ ನೆನೆಸ್ಕೊಂಡ್ರೆ ನಮಗೆ ಇನ್ನೊಂದು ದಿನ ಮಾಡೋಣ ಅಂತ ಹೇಳಿ ಅನಿಸತ್ತೆ, ಅಷ್ಟು ಖುಷಿಯಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಇವಾಗ ನೋಡ್ತಾ ಇರ್ಬೋದು, ನಾನು ಕಬಾಬ್ ಬಿಡ್ತಾ ಇದ್ದೀನಿ, ಮಾತಾಡ್ಕೋತಾ ಕಬಾಬ್ನ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮಹೇಶ ವಿಡಿಯೋನ ಸ್ಟಾರ್ಟ್ ಮಾಡಿಟ್ಟು ಸುಮ್ಮನೆ ಕೂತಿದ್ದಾನೆ, ನಮ್ಗೆ ಗೊತ್ತೇ ಇಲ್ಲ, ನಾವು ಹಾಗೆ ಮಾತಾಡ್ಕೋತಾ ಕಬಾಬ್ನ ಮಾಡ್ಕೊಳ್ತಾ ಇದ್ವಿ. ತುಂಬಾ ಬೇಗ ಅಡುಗೆ ಆಯಿತು ಅಂತ ಹೇಳ್ಬೋದು. ಇಷ್ಟು ಬೇಗ ಊಟ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ನಾವೇ ಸ್ವಲ್ಪ ಹೊತ್ತು ಕೂತು ಎಂಟು ಗಂಟೆ ಹಾಗೆ ಊಟ ಮಾಡಿ ಹೋಗಿದ್ವಿ. ಆದರೂ ಮನೆಯವ್ರನ್ನೆಲ್ಲ ಬಿಟ್ಟು ಊಟ ಮಾಡೋದಕ್ಕೆ ಸ್ವಲ್ಪ ಬೇಸರನೇ ಆಯಿತು. ರಾತ್ರಿ ಉಳ್ದಿತ್ತಲ್ವ, ಹಾಗೆಯೇ ಎಲ್ಲ ವಾಪಸ್ ಮನೆಗೆ ತೊಗೊಂಡು ಬಂದ್ವಿ. ಆಮೇಲೆ ಮನೇಲಿ ಬಂದು ಎಲ್ಲರೂ ಕೂಡ ಹಂಚ್ಕೊಂಡು ಊಟ ಮಾಡಿದರು. ಆದರೂ ತುಂಬ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಸುಮಾರು ಆರು ಆರೂವರೆ ಅಷ್ಟೊತ್ತಿಗೆಲ್ಲ ನಮ್ಮ ಅಡುಗೆ ಆಗಿಬಿಟ್ಟಿತ್ತು. ಏಳುವರೆ ಎಂಟು ಗಂಟೆ ತನಕ ನಾವು ಆರಾಮ್ ಕುತ್ಕೊಂಡು ಆಮೇಲೆ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಇವಾಗ ಕಬಾಬ್ನ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ನಿಮಗೂ ಕೂಡ ವಿಡಿಯೋನ ಇಷ್ಟ ಆಗಿದೆಯೋ ಇಲ್ಲೋ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಈ ರೀತಿ ವಿಡಿಯೋಗಳೇನಾದರೂ ಮತ್ತೆ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಇದೇ ರೀತಿ ಪಾರ್ಟಿಯನ್ನೆಲ್ಲ ಮಾಡ್ತೀವಿ ಇನ್ನೂ ಕೂಡ ಮುಂದೆ. ಹಾಗೆಯೇ ಇವಾಗ ಕಬಾಬ್ ಕೂಡ ರೆಡಿ ಆಗಿದೆ ಅಂತ ಹೇಳ್ಬೋದು. ಎಲ್ಲವನ್ನ ಕೂಡ ನಾವು ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನೆಲ್ಲ ತೆಗೆದುಕೊಂಡು ಪುನಃ ಕತ್ಲಾಗ್ಬಿಡ್ತಲ್ವ, ಇನ್ನೇನು ಕುತ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಾವು ಕಬಾಬ್ನೆಲ್ಲ ಚೆನ್ನಾಗಿರೋ ಪಾತ್ರೆಯಲ್ಲಿ ಹಾಕಿ, ಮಸಿ ಹತ್ತಿತ್ತಲ್ವ ಆ ಪಾತ್ರೆನೆಲ್ಲ ವಾಶ್ ಮಾಡ್ಕೊಂಡು ಬಂದುಬಿಡೋಣ, ಆಮೇಲೆ ಕತ್ಲೆಯಲ್ಲಿ ಎಲ್ಲ ವಾಶ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಇವಾಗೆಲ್ಲವೂ ಕೂಡ ರೆಡಿಯಾಗಿತ್ತಲ್ವ, ಅದನ್ನೆಲ್ಲ ಚೆನ್ನಾಗಿರೋ ಪಾತ್ರೆಯಲ್ಲಿ ಹಾಕಿಟ್ಟು ಉಳಿದಿರೋಂತಹ ಪಾತ್ರೆಗಳನ್ನೆಲ್ಲ ತೊಳ್ಕೊಬರೋ ಪ್ಲ್ಯಾನ್ ಹಾಕ್ತಾಯಿದ್ದೀವಿ ಇವಾಗಲೇ. ಕಪ್ಪಲಾಗ್ಬಿಟ್ರೆ ಆಮೇಲೆ ಆಗೋದಿಲ್ಲ, ಲೈಟ್ ಕೂಡ ಚೆನ್ನಾಗಿಲ್ಲ. ಮಹೇಶ ಲೈಟಿನ ವ್ಯವಸ್ಥೆ ಎಲ್ಲನೆಲ್ಲ ಮಾಡಿದ್ದ, ಆದರೂ ಕೂಡ ಅಷ್ಟು ಫೋರ್ಸ್ ಆಗಿರಲಿಲ್ಲ, ಫಸ್ಟಿಗೆ ಇತ್ತು. ಅದಾಗಿದ್ಮೇಲೆ ನಾವು ಮಾತಾಡ್ತಾ ಕೂತ್ಬಿಟ್ಟಿದ್ವಿ, ಅದಕ್ಕೋಸ್ಕರ ಅದು ಪವರ್ ಇಳಿದು ಬಿಡ್ತು ಅದ್ರದ್ದು. ಆಮೇಲೆ ಮೊಬೈಲ್ ಬ್ಯಾಟ್ರಿಯನ್ನೆಲ್ಲ ಹಚ್ಕೊಂಡು ನಾವು ಊಟ ಮಾಡಿದ್ವಿ. ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾವು ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಟಿದ್ದೀವಿ, ಒಲೆ ಕೂಡ ಆರಿಸಿದ್ದೀವಿ. ಲೈಟಿನ ವ್ಯವಸ್ಥೆ ನೋಡಿ ಮಹೇಶಂದು ಹೋಯ್ತು. ಹಾಗೆಯೇ ಪೂಜಾ ಕೂಡ ಮೊಬೈಲ್ ನೋಡ್ತಾ ಕೂತಿದ್ದಾಳೆ. ಸಮರ್ಥ ಇವಾಗ ಜಸ್ಟ್ ಬಂದ ಮನೆಯಿಂದ, ಅಮ್ಮ ಕಳಿಸೋಗಿದ್ರು ಬಂದು ಊಟಕ್ಕೋಸ್ಕರ. ಹಾಗೆಯೇ ಇವಾಗ ನಾವು ಊಟ ಮಾಡೋದೊಂದೇ ಬಾಕಿ. ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು ನಮಗೆ. ನೋಡ್ತಾ ಇರ್ಬೋದು ಸ್ಮಯ ಕೂಡ ಇದ್ದಾಳೆ. ಮನೆಗೆ ಬಿಟ್ಟು ಬಾ ಅಂತ ಹೇಳಿದ್ದೆ, ಆದರೂ ಕೂಡ ಅವಳು ಹೋಗಿಲ್ಲ, ವಾಪಸ್ ಇಲ್ಲಿಗೆ ಬಂದಳು. ಅವಳು ಬಂದಿದ್ದಾದಮೇಲೆ ನಾವು ಊಟನ ಮಾಡಿದ್ವಿ. ಸಿಕ್ಕಾಪಟ್ಟೆ ಕತ್ಲು ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಭಯ ಆಗ್ತಾಯಿತ್ತು. ಆದರೂ ಕೂಡ ನಮ್ಮ ಮಹೇಶರ ಪಪ್ಪ ಬಂದಿದ್ದರು, ಭಯ ಬೀಳ್ತಾರೇನ ಅಂತ ಹೇಳ್ಬಿಟ್ಟು, ಇಲ್ಲ ನಮಗೇನು ಭಯ ಇಲ್ಲ ಅಂತ ಅವ್ರಿಗೆ ವಾಪಸ್ ಕಳಿಸಿದ್ವಿ. ಅದಾಗಿದ್ಮೇಲೆ ಇನ್ನೂ ಸ್ವಲ್ಪ ಹರಟೆ ಹೊಡೆದು ಅದಾಗಿದ್ಮೇಲೆ ಊಟನ ಮಾಡ್ತಾಯಿದ್ದೀವಿ. ಸ್ವಲ್ಪ ಲೈಟಿನ ಸಮಸ್ಯೆ ಇರೋದ್ರಿಂದ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಹಾಗೆಯೇ ನಾವು ಬಿರಿಯಾನಿ ಕಬಾಬನ್ನು ಹಾಕ್ಕೊಂಡು ಊಟ ಮಾಡಿದ್ವಿ. ಜ್ಯೂಸ್ ತರ್ತೀನಿ ಅಂತ ಹೇಳಿದರು ನಮ್ಮ ಮನೆಯವರು, ಆದರೆ ಅವ್ರು ಬರೋದಕ್ಕೆ ತುಂಬ ಲೇಟ್ ಆಗಿಬಿಡತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನೀರನ್ನೇ ನಾವು ಕುಡ್ಕೊಂಡು ಬಂದ್ವಿ. ಸಖತ್ತಾಗಿತ್ತು ಫ್ರೆಂಡ್ಸ್. ಇವತ್ತಿನ ದಿನ ಅಂತೂ ನಾವು ಮರೆಯೋದಕ್ಕೆ ಚಾನ್ಸೇ ಇಲ್ಲ. ಯಾರಾದರೂ ಪಾರ್ಟಿ ಮಾಡಬೇಕು ಅಂತ ಆಸೆ ಇದ್ದವರು ಪ್ಲೀಸ್ ಪಾರ್ಟಿ ಮಾಡಿ ಅಂತ ಹೇಳ್ತೀನಿ. ಸಖತ್ತಾಗಿರತ್ತೆ. ಫ್ರೆಂಡ್ಸ್ ಜೊತೆಗಾಗಿರ್ಬೋದು, ಫ್ಯಾಮಿಲಿ ಜೊತೆಗಾಗಿರ್ಬೋದು, ಎಲ್ಲರೂ ಸೇರಿ ಪಾರ್ಟಿನ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಎಲ್ಲರೂ ಕೂಡ ಊಟ ಮಾಡೋದಕ್ಕೆ ಬನ್ನಿ ಅಂತ ಕೂಡ ಹೇಳ್ತಾ ಇದ್ದೀನಿ. ತುಂಬಾ ಲೇಟಾಗಿ ಕರಿತಾ ಇದ್ದೀನಿ, ತಪ್ಪಿದ್ದಲ್ಲಿ ಕ್ಷಮಿಸಿ ಫ್ರೆಂಡ್ಸ್. ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಹಾಗೆಯೇ ಕೊನೆಯಲ್ಲಿ ಒಂದೆರಡು ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರೂ ಕೂಡ ಜಾಯ್ನ್ ಆಗಿ ನಮ್ಮ ಪಾರ್ಟಿಗೆ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಸಖತ್ತಾಗಿತ್ತು ಅಡುಗೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಮಕ್ಕಳಿಗೂ ಕೂಡ ಇಷ್ಟ ಆಯಿತು, ಚೆನ್ನಾಗಾಗಿದೆ ಅಕ್ಕ ಅಡುಗೆ ಅಂತ ಹೇಳ್ತಾಯಿದ್ರು. ತುಂಬ ಜನಕ್ಕೆ ಅಡುಗೆ ಮಾಡೋದೆಲ್ಲ ಕಡಿಮೆ, ನಾನು ಸ್ವಲ್ಪ ಜನಕ್ಕೆ ಅಡುಗೆ ಮಾಡ್ತೀನಿ. ಆದರೂ ಕೂಡ ತುಂಬಾ ಚೆನ್ನಾಗಾಗಿತ್ತು ಅಡುಗೆ.
ತುಂಬ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಹೀಗೇ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಭೇಟಿ ಆಗ್ತೀನಿ. ಇಲ್ಲಿಯವರೆಗೆ ನನ್ನ ವಿಡಿಯೋನ ನೀವು ಪೇಷನ್ಸಿಂದ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. Thank you for watching.